ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನವರಾತ್ರಿ ಎಂದರೆ ನವದುರ್ಗೆಯರನ್ನು ಪೂಜಿಸುವ ಹಬ್ಬ ಹಾಗೂ ದುರ್ಗಾಮಾತೆಯ 9 ಹೆಸರುಗಳ ರಹಸ್ಯಗಳನ್ನು ತಿಳಿದುಕೊಳ್ಳೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. 9 ರೂಪಗಳ ವಿಶೇಷ ಪೂಜೆಯ ಹಬ್ಬವನ್ನು ನವರಾತ್ರಿ ಅಂತ ನಾವು ಕರಿತೀವಿ. ಹಾಗೆ ನಾವು ಪೂಜೆನೂ ಕೂಡ ಮಾಡ್ತೀವಿ. ಆದರೆ ಆ ತಾಯಿಗೆ 9 ಹೆಸರುಗಳು ಹೇಗೆ ಬಂದವು ಅನ್ನೋದ್ರ ಬಗ್ಗೆ ನಾವು ಈ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ತಾಯಿಯ 9 ರೂಪಗಳ ರಹಸ್ಯವೇನು, ತಾಯಿಯ 9 ರೂಪಗಳ ಹೆಸರುಗಳು ಹೇಗೆ ಬಂದವು ಅನ್ನೋದ್ರ ಮೂಲಕ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಅದರಲ್ಲಿ ಮೊದಲನೇದಾಗಿ ನಾವು ಶೈಲಪುತ್ರಿಯ ಬಗ್ಗೆ ತಿಳಿದುಕೊಳ್ಳೋಣ. ಶೈಲಪುತ್ರಿ ಪಾರ್ವತಿ ದೇವಿಯನ್ನು ಶೈಲಪುತ್ರಿ ಅಂತ ನಾವು ಕರಿತೀವಿ. ಶೈಲನ್ ಪದದ ಅರ್ಥದ ಪರ್ವತ ಅಂತ ಕರಿತೀವಿ. ಪರ್ವತ ರಾಜನ ಹಿಮಾಲಯ ಮನೆಯಲ್ಲಿ ಜನಿಸಿರ್ತಕ್ಕಂಥ ಮಗಳೇ ಇವಳು ಶೈಲಪುತ್ರಿ ಅಂತ ನಾವು ಕರಿತೀವಿ, ಓಕೆನಾ? ಬ್ರಹ್ಮಚಾರಿಣಿ ಬಗ್ಗೆ ತಿಳ್ಕೊಳೋದಾದರೆ, ಬ್ರಹ್ಮ ಎಂದರೆ ತಪಸ್ಸು ಅಂತ, ಅಂದರೆ ಕಠಿಣ ತಪಸ್ಸನ್ನು ಮಾಡುವಂತಹ ದೇವಿಯನ್ನು ನಾವು ಬ್ರಹ್ಮಚಾರಿಣಿ ಅಂತ ಹೇಳ್ಬಿಟ್ಟು ಕರಿತೀವಿ. ತುಂಬ ಕಷ್ಟವಾಗಿರ್ತಕ್ಕಂಥ ಆ ಒಂದು ತಪಸ್ಸನ್ನು ಮಾಡಿ ಜಯಿಸಂತಹ ತಾಯಿ ಬ್ರಹ್ಮಚಾರಿಣಿ. ಹಾಗೆ ನಾವು ಚಂದ್ರಘಂಟ ಅವ್ರ ಬಗ್ಗೆ ತಿಳ್ಕೊಳೋದಾದ್ರೆ, ದೇವಿಯ ಹಣೆಯ ಮೇಲೆ ಅರ್ಧ ಚಂದ್ರನ ಆಕಾರವಿದೆ, ಆದ್ದರಿಂದ ಅವಳನ್ನು ಚಂದ್ರಘಂಟ ಅಂತ ನಾವು ಕರೆದು ಪೂಜೆ ಮಾಡ್ತೀವಿ. ನೆಕ್ಸ್ಟು ಕುಷ್ಟಾಂಡ. ದೇವಿಯು ಬ್ರಹ್ಮಾಂಡವನ್ನು ಸೃಷ್ಟಿಸುವ ಶಕ್ತಿಯನ್ನು ಹೊಂದಿರುತ್ತಾಳೆ, ಆದ್ದರಿಂದ ಅವಳನ್ನು ಕುಷ್ಮಾಂಡ ಅಂತ ಹೇಳ್ಬಿಟ್ಟು ಕರಿತೀವಿ. ಹೀಗೆ ನಾವು ದೇವಿನ ಪೂಜೆ ಮಾಡ್ತಾ ಹೋಗ್ತೀವಿ. ಇದರ ಜೊತೆ ಐದನೇದಾಗಿ ನೋಡೋದಾದ್ರೆ ನಾವು ಸ್ಕಂದಮಾತ. ತಾಯಿ ಪಾರ್ವತಿ ಕಾರ್ತಿಕೇಯನ ತಾಯಿ, ಕಾರ್ತಿಕೇಯನ ಇನ್ನೊಂದು ಹೆಸರು ಸ್ಕಂದ. ಈ ರೀತಿಯಾಗಿ ಸ್ಕಂದ ಮಾತೆಯನ್ನು ನಾವು ಪೂಜೆ ಮಾಡ್ತಾ ಪೂಜಿಸ್ತೀವಿ. ನೆಕ್ಸ್ಟು ಆರನೇದು ನೋಡೋದಾದ್ರೆ ಕಾತ್ಯಾಯಿನಿ. ಭೂಮಿಯ ಮೇಲೆ ಮಹಿಷಾಸುರನ ಕ್ರೌರ್ಯ ಹೆಚ್ಚಿಸಿದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂವರು ತಮ್ಮ ಶಕ್ತಿಯನ್ನು ಒಂದು ಭಾಗ ಮಾಡಿ ಮಹಿಷಾಸುರನ ಸಂಹಾರಕ್ಕಾಗಿ ದೇವಿಯನ್ನು ಸೃಷ್ಟಿಸಿರ್ತಕ್ಕಂಥ ತಾಯಿಯೇ ಈ ನಮ್ಮ ಕಾತ್ಯಾಯಿನಿ ದೇವಿ. ಈ ಕಾಳರಾತ್ರಿ ಏಳನೇದು ನೋಡೋದಾದರೆ ತಾಯಿ ಭಗವತಿ ಏಳನೆಯ ರೂಪ ಕಾಳರಾತ್ರಿ ಅಂತ ಕರಿತೀವಿ. ಕಾಲ ಎಂದರೆ ಬಿಕ್ಕಟ್ಟು, ಅಂದರೆ ಎಲ್ಲ ರೀತಿಯ ಒಂದು ಸಮಸ್ಯೆ ಬಿಕ್ಕಟ್ಟನ್ನು ಕೊನೆಗೊಳಿಸ್ತಕ್ಕಂಥ ಶಕ್ತಿ ಇರೋದಾದರೆ ಅದು ನಮ್ಮ ಕಾಳಮಾತೆಗೆ. ಭಯಂಕರವಾಗಿರ್ತಾಳೆ ತಾಯಿ, ಆದರೆ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡುವವಳೇ ಈ ಕಾಳರಾತ್ರಿ. ಮಹಾಗೌರಿಯನ್ನು ನೋಡುವುದಾದರೆ ಎಂಟನೇದಾಗಿ ಶಿವನನ್ನು ಪಡೆಯಲು ತಾಯಿಯು ಏನು ಮಾಡ್ತಾಳೆ, ಕಪ್ಪಾಗಿದ್ದರೂ ಕೂಡ ಕಠಿಣ ತಪಸ್ಸನ್ನು ಮಾಡಿಬಿಟ್ಟು ಜಯಿಸ್ತಾಳೆ. ಅವಳೇ ನಮ್ಮ ಮಹಾಗೌರಿ. ನಾವು ಒಂಬತ್ತನೇದು ಸಿದ್ಧಿದಾತ್ರಿ. ತನ್ನ ಭಕ್ತರಿಗೆ ಎಲ್ಲ ಸಿದ್ಧಿಗಳನ್ನು ದಯಪಾಲಿಸುವ ದೇವತೆಯನ್ನು ಆದ ಕಾರಣ ಆಕೆಯನ್ನು ನಾವು ಸಿದ್ಧಿದಾತ್ರಿ ಅಂತೇಳ್ಬಿಟ್ಟು ಕರಿತೀವಿ ಫ್ರೆಂಡ್ಸ್.
ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋದ್ರ ಮೂಲಕ ನನಗೆ ಗೊತ್ತಿರುವಂತಹ 9 ದೇವತೆಗಳ ವಿಶೇಷತೆ ಈ ನವರಾತ್ರಿಯ ಬಗ್ಗೆ ನಾನು ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ಸ್ ಕೂಡ ಹಾಕಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮಿಸ್ ಮಾಡದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much friends.